ರೆಸ್ಟೋರೆಂಟ್ ಸ್ಟೈಲ್ ರುಚಿನ ನಾವು ಮನೇಲೇ ಮಾಡ್ಬೋದು. ಕೇವಲ 5 ನಿಮಿಷ ನಿಮಗೆ ಟೈಮ್ ಇದ್ದು ಪನ್ನೀರು ಮೊಸರು ನಿಮ್ಮ ಮನೇಲಿದ್ದರೆ ಈ ರುಚಿಯಾದ ರೆಸ್ಟೋರೆಂಟ್ಗಿನ್ನ ತುಂಬ ರುಚಿಯಾಗಿರೋ ಗ್ರೇವಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel. ಇದಕ್ಕೇನೇನು ಬೇಕು ಅಂತ ಹೇಳ್ತೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು 10 ಗ್ರಾಮಷ್ಟು ಪನ್ನೀರು, ಬೆಳ್ಳುಳ್ಳಿ, ಶುಂಠಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಸಿಹಿ ಮೊಸರು. ಓಕೆನಾ? ಇಷ್ಟೇ ಬೇಕಾಗಿರೋದು. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಾನ್ ಸ್ಟಿಕ್ ಕಡಾಯಿಗೆ ಬೆಣ್ಣೆ, ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ನಾನು ಸಣ್ಣ ಕೆಚ್ಚಿರೋ ಬೆಳ್ಳುಳ್ಳಿ, ಶುಂಠಿ ಅಥವಾ ಈರುಳ್ಳಿ ತೊಗೊಂಡು ಸಣ್ಣ ಕೆಚ್ಕೊಂಡಿದ್ದೀನಿ. ನೀವು ಬೇಕಾದರೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೋದು, ಪೇಸ್ಟಾಗಿ ಸಹ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸಣ್ಣ ಕೆಚ್ಚಿದ್ದೀನಿ. ಇದು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ, ಅಂದರೆ ಬೆಳ್ಳುಳ್ಳಿ ಶುಂಠಿ ಘಮ ಬಿಟ್ಕೊಳ್ಬೇಕು. ನಾವು ಬೆಳ್ಳುಳ್ಳಿ ಶುಂಠಿ ತಿನ್ನಲ್ಲ ಅಂದರೆ ಆಪ್ಷನಲ್, ಅದನ್ನು ಬಿಟ್ಟು ಬೇಕಾದರೆ ಬರೀ ಈರುಳ್ಳಿ ಹಾಕ್ಕೊಂಡು ಮಾಡ್ಬೋದು. ಇದಕ್ಕೆ ಒಂದು ಹಣ್ಣಾಗಿರೋ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಸುಮಾರು ಇಬ್ರಿಗೆ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಪಾತಿ ಅಂತೂ ಬೆಸ್ಟ್ ಕಾಂಬಿನೇಷನು. ಸೊ ಈ ಬೆಸ್ಟ್ ಕಾಂಬಿನೇಷನ್ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಟೊಮೆಟೊ ಹಾಕಿ ಒಂದಕ್ಕೊಂದು ಚೆನ್ನಾಗಿ ಹುರ್ಕೊಳ್ಳೋಣ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತೀನಿ. ಒಂದೇ ಗ್ರೇವಿನ ರಿಚ್ಚಾಗೂ ಮಾಡ್ಬೋದು, ಸಿಂಪಲಾಗೂ ಮಾಡ್ಬೋದು. ಇದನ್ನು ಯಾವ ರೀತಿ ರಿಚ್ ಮಾಡೋದು ಅಂದರೆ ಗೋಡಂಬಿ, ಕೋವಾ ಎಲ್ಲ ಹಾಕಿದ್ರೆ ರಿಚ್ ಆಗುತ್ತೆ, ಫ್ರೆಶ್ ಕ್ರೀಮ್ ಎಲ್ಲ ಹಾಕಿದ್ರೆ. ನಾನು ಅದು ಯಾವುದು ಹಾಕದೆ ಸಿಂಪಲಾಗಿ ಯಾವ ರೀತಿ ಮೊಸರು ಯೂಸ್ ಮಾಡಿಕೊಂಡು ಫ್ರೆಶ್ ಕ್ರೀಮ್ ಟೇಸ್ಟ್ ತರ್ಬೋದು, ಕೋವಾ ಗೋಡಂಬಿ ಟೇಸ್ಟ್ ತರ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈರುಳ್ಳಿ ಟೊಮೆಟೊ ಒಂದಕ್ಕೊಂದು ಬೆರೆಯೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಮಿಕ್ಸಿಲಿ ಪೇಸ್ಟ್ ಮಾಡಿದ್ರೆ ಇನ್ನೂ ಬೇಗ ಆಗೋದು ನಮ್ಮ ಅಡುಗೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮೊಸರು ತೊಗೊಂಡಿದ್ದೆ. ಸಿಹಿ ಮೊಸರು ಇರಲಿ ಫ್ರೆಂಡ್ಸ್, ಹುಳಿ ಮೊಸರು ಆದರೆ ಕಮ್ಮಿ ಹಾಕ್ಕೊಳ್ಳಿ ಕ್ವಾಂಟಿಟಿ. ಅದಕ್ಕೆ ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಕ್ಕೊಂಡು ನಾ ಹೇಳಿದ್ನಲ್ಲ ಫ್ರೆಶ್ ಕ್ರೀಮ್ ಎಫೆಕ್ಟ್ ಅಂತ, ಇದೇ ಆ ಫ್ರೆಶ್ ಕ್ರೀಮ್ ಎಫೆಕ್ಟು. ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಬೀಟ್ ಮಾಡಿದ್ರೆ ನಿಮಗೆ ಕ್ರೀಮಾಗಿ ಬರುತ್ತೆ. ಸೊ ಇದು ಫ್ರೆಶ್ ಕ್ರೀಮ್ ಎಫೆಕ್ಟ್ ಸಿಗುತ್ತೆ. ಇದು ಚೆನ್ನಾಗಿ ಕುದಿಬೇಕು. ಆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಬೇಡ. ಚೆನ್ನಾಗಿ ಕುದ್ದು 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 ತಿಕ್ಕಾಗಿ ಸುತ್ತ ನಮಗೆ ಎಣ್ಣೆ ಬಿಟ್ಕೊಂಡು ಬರುತ್ತೆ. ಆ ಸ್ಟೇಜಲ್ಲಿ ಒಂದು ಚಮಚದಷ್ಟು ಗರಂ ಮಸಾಲ, ಇದು ವಿಶೇಷವಾದ ರುಚಿ ಕೊಡುತ್ತೆ ನಿಮ್ಮ ನಾಲಿಗೆಗೆ. ಸೊ ಯಾವ ರೆಸ್ಟೋರೆಂಟ್ಗಿನ್ನ ಕಮ್ಮಿ ಇಲ್ಲ ಇವತ್ತಿನ ಈ ರೆಸಿಪಿ. ನಾ ಹೇಳಿದ್ನಲ್ಲ, ರಿಚ್ನೆಸ್ಸು ಕೊಡ್ಬೋದು, ಸಿಂಪಲಾಗೂ ಮಾಡ್ಬೋದು. ನಾನು ಇವತ್ತು ಸಿಂಪಲಾಗಿ ತೋರಿಸ್ತಿದ್ದೀನಿ. ನೀವು ರಿಚ್ಚಾಗಿ ಮಾಡಬೇಕು ಅಂದರೆ ಗೋಡಂಬಿ, ಕೋವಾ, ಫ್ರೆಶ್ ಕ್ರೀಮ್ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ಒಂದು 10 ಗ್ರಾಮಷ್ಟು, ಒಂದು ಇಬ್ರಿಗೆ ಮಾಡ್ತಾಯಿದ್ದೀನಿ ಅಲ್ಲ, ನೀವು ಪನ್ನೀರ್ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಬೋದು. ಇದೇ ಜಾಗದಲ್ಲಿ ನೀವು ನಿಮಗೆ ಬೇಕಿದ್ದ ತರಕಾರಿ ಸಹ ಹಾಕ್ಕೊಳ್ಬೋದು ಪನ್ನೀರ್ ಇಲ್ಲ ಅಂದರೆ. ಈಗ ಸುತ್ತ ಎಣ್ಣೆ ಬಿಟ್ಕೊಂಡು ಬರಲಿ ಒಂದು 2ರಿಂದ 3 ನಿಮಿಷ. ಈ ಕಡೆ ನಾನು ಚಪಾತಿ ಸಹ ಮಾಡ್ತಾಯಿದ್ದೀನಿ. ಇದು ಕ್ಯಾರಿಯರ್ಗೆ ಪ್ಯಾಕ್ ಮಾಡೋಕ್ಕೆ ಎಕ್ಸಲೆಂಟ್ ಆದ ರೆಸಿಪಿ. ಯಾಕಂದರೆ ಮಧ್ಯಾಹ್ನ ತಣ್ಣಕ್ಕಾದರೂ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ಇದು 3 ಟೈಮು ಮಾಡ್ಬೋದು ನೀವು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸಹ ಮಾಡ್ಬೋದು. 1ರಿಂದ 2 ಚಮಚದಷ್ಟು ಕಸ್ತೂರಿ ಮೆಥಿನ ಕೈಯಲ್ಲಿ ಅಂಗೈಯಲ್ಲಿ ಉಜ್ಬಿಟ್ಟು ಹಾಕಿದ್ರೆ ನೋಡಿ ಎಷ್ಟು ರುಚಿಯಾಗಿದೆ ಅಂತ. ಒಂದ್ಸಲ ಕ್ಲೋಸಪ್ ವ್ಯೂ ಹಾಕ್ತೀನಿ, ನೀವೇ ನೋಡಿ. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ, ನಿಮ್ಗೆ ಏನು ಅನಿಸ್ತು ಅಂತಲೂ ನನಗೆ ಹೇಳಿ. ಇದೇ ಜಾಗದಲ್ಲಿ ಪನ್ನೀರ್ ಜಾಗದಲ್ಲಿ ನಿಮಗೆ ಬೇಕಿದ್ದ ತರಕಾರಿ ಸಹ ಹಾಕ್ಕೊಳ್ಬೋದು. ಓಕೆನಾ? ನೋಡಿ ತಿಕ್ನೆಸ್ ನೋಡಿ, ನಾವು ಗೋಡಂಬಿ, ತೆಂಗಿನಕಾಯಿ ಏನೂ ಹಾಕಿಲ್ಲ, ತಿಕ್ನೆಸ್ ಅಂತೂ ಸೂಪರ್ ಆಗಿದೆ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.